ಪೈಲ್ವಾನ್ ಸಿನಿಮಾದ ಕುಸ್ತಿ ಟೀಸರ್ ಬಿಡುಗಡೆಯಾಗಿ ಈಗಾಗಲೇ 2.5 ಮಿಲಿಯನ್ ವ್ಯೂಸ್ ಅನ್ನ ಪಡೆದುಕೊಂಡಿದೆ. ಈ ಕುಸ್ತಿ ಸೀನ್ ಅನ್ನ ನೋಡಿ ಬೇರೆ ಬೇರೆ ನಟರು ಹಾಡಿ ಹೊಗಳಿದ್ದಾರೆ. ಆದ್ರೆ ಬಾಲಿವುಡ್ ಬಾಕ್ಸ್ ಆಫೀಸ್ ಸುಲ್ತಾನ್ ಸಲ್ಮಾನ್ ಖಾನ್ ಪೈಲ್ವಾನ್ ಸಿನಿಮಾದ ಕುಸ್ತಿ ಟೀಸರ್ ನೋಡಿ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಸಲ್ಮಾನ್ ಖಾನ್ ರವರು ಏನು ಹೇಳಿದ್ದಾರೆ ಅಂತ ಕನ್ನಡದಲ್ಲಿ ಹೇಳ್ತೀವಿ ಕೇಳಿ. ಕಿಚ್ಚ ಸುದೀಪ್, ನಾವು ಶುರು ಮಾಡಿದ್ದ ಕುಸ್ತಿಯನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದೀರಿ. ಆಲ್ the best. ಪೈಲ್ವಾನ್ಗೆ ಅಭಿನಂದನೆಗಳು. ಅಷ್ಟಕ್ಕೂ ಯಾರನ್ನೂ ಹೊಗಳದ ಸಲ್ಮಾನ್ ಖಾನ್ ಸುದೀಪ್ ರವರ ಈ ಕುಸ್ತಿ ಸೀನ್ ನೋಡಿ ಹೊಗಳಿದ್ಯಾಕೆ ಗೊತ್ತಾ? ಅದನ್ನ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯ ಲೇಟೆಸ್ಟ್ ನ್ಯೂಸ್ಗಳನ್ನ ಮೊದಲು ಪಡೆಯಬಹುದು. ಅಖಾಡದಲ್ಲಿ ಕುಸ್ತಿಯ ಪಟ್ಟು ಹಿಡಿದು ವ್ಯಕ್ತಿಯನ್ನ ಎತ್ತಿ ಹಿಂದಕ್ಕೆ ಬೀಳಿಸುವ ದೃಶ್ಯ ನೋಡಿ ಎಲ್ಲ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸಲ್ಮಾನ್ ಖಾನ್ ಕೂಡ ಸುಲ್ತಾನ್ ಸಿನಿಮಾದಲ್ಲಿ ಈ ರೀತಿಯ ಸಾಹಸಕ್ಕೆ ಕೈ ಹಾಕಿದ್ರು. ಆದ್ರೆ ಅದನ್ನ ರಿಯಲ್ ಆಗಿ ಮಾಡಿರಲಿಲ್ಲ. ಆದ್ರೆ ಪೈಲ್ವಾನ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ರವರು ಈ ಸಾಹಸವನ್ನ ರಿಯಲ್ ಆಗಿ ಮಾಡಿರೋದ್ರಿಂದ ಸಲ್ಮಾನ್ ಖಾನ್ ರವರು ಪೈಲ್ವಾನ್ ಸಿನಿಮಾದ ಈ ಕುಸ್ತಿ ಸೀನ್ ನೋಡಿ ಹಾಡಿ ಹೊಗಳಿದ್ದಾರೆ. ಸಲ್ಮಾನ್ ಖಾನ್ ರವರ ಈ ಟ್ವೀಟ್ ನೋಡಿ ಸುದೀಪ್ ರವರು ಕೂಡ ಶಾಕ್ ಆಗಿದ್ದಾರೆ. ಇದಕ್ಕೆ ಉತ್ತರವಾಗಿ ಸುದೀಪ್ ರವರು ಏನು ಹೇಳಿದ್ದಾರೆ ಗೊತ್ತಾ? ಸರ್, ಸುಲ್ತಾನ್ ಸಲ್ಮಾನ್ ಖಾನ್ ರವರು ನಮ್ಮ ಸಿನಿಮಾದ ಟೀಸರ್ ನೋಡಿ ಟ್ವೀಟ್ ಮಾಡಿದ್ದು ನಿಜಾನ? ಇವತ್ತಿನ ದಿನ ತುಂಬಾ ಸಂತೋಷವಾಯ್ತು, ಧನ್ಯವಾದಗಳು ಸರ್ ಅಂತ ಹೇಳಿದ್ದಾರೆ. ಸುದೀಪ್ ರವರ ಈ ರಿಯಲ್ ಕುಸ್ತಿ ಸೀನ್ ಈಗ ದೇಶಾದ್ಯಂತ ವೈರಲ್ ಆಗಿದೆ. ಈಗ ಪೈಲ್ವಾನ್ ಸಿನಿಮಾದ ನಿರೀಕ್ಷೆಗಳು ಹೆಚ್ಚಾಗಿದೆ. ಇನ್ನು ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೆಷ್ಟು ಹೊಸ ದಾಖಲೆಗಳನ್ನ ಮಾಡುತ್ತೆ ಅಂತ ಕಾದು ನೋಡಬೇಕು. ಇನ್ನು ನಿಮ್ಗೂ ಕೂಡ ಪೈಲ್ವಾನ್ ಸಿನಿಮಾದ ಈ ಕುಸ್ತಿ ಟೀಸರ್ ಇಷ್ಟವಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ನಲ್ಲಿ ತಿಳಿಸಿ. ಇದೇ ರೀತಿಯ ಲೇಟೆಸ್ಟ್ ಮಾಹಿತಿಗಳನ್ನ ತಿಳಿಯಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.